ಬಸವಲಿಂಗಾಯ ನಮಃ. ಪ್ರಥಮತಃ ಬಸವಾದಿ ಪ್ರಮಥರನ್ನ ಹಾಗೂ ಪೂಜ್ಯ ಗುರುದೇವರಾದ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರನ್ನ ಎನ್ನ ಹೃನ್ಮನದಲ್ಲಿ ಪ್ರತಿಷ್ಠಾಪಿಸಿ ಹಾಗೂ ಸಿದ್ಧಗಂಗೆಯ ಮಠಾಧ್ಯಕ್ಷರಾದ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಅಡಿದಾವರೆಗಳಿಗೆ ಪೊಡಮಟ್ಟು ಹಾಗೂ ಶ್ರೀಮಠದ ಕಿರಿಯ ಶ್ರೀಗಳಾದ ಶಿವಸಿದ್ದೇಶ್ವರ ಸ್ವಾಮಿಗಳವರ ಅಡಿದಾವರೆಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ನೆರೆದಿರತಕ್ಕಂಥ ಗಣ್ಯರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ನೆರೆದಿರತಕ್ಕಂಥ ಎಲ್ಲ ಶರಣ ಶರಣೆಯರೇ ಮತ್ತು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಈ ದಿನದ ವಚನ ಚಿಂತನದ ಅಂಗವಾಗಿ ನಾನು ನಿಮ್ಮ ಮುಂದೆ ಬಸವಣ್ಣನವರ ಒಂದು ವಚನವನ್ನ ಪ್ರಸ್ತುತಪಡಿಸಲು ಇಚ್ಛಿಸುತ್ತೇನೆ. ಅದು ವಚನ: ತನಗೆ ಮುನಿದವರಿಗೆ ತಾ ಮುನಿಯಲೇಕಯ್ಯ, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರುಹಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟದ್ದಲ್ಲದೆ ನೆರೆಮನೆಯ ಸುಡುವುದೇ ಕೂಡಲ ಸಂಗಮದೇವ. ಇಲ್ಲಿ ಬಸವಣ್ಣನವರು ನಮಗೆಲ್ಲರಿಗೂ ಕೋಪದ ಕುರಿತು ಮನದಟ್ಟವಾಗುವಂತೆ ಸ್ಪಷ್ಟವಾಗಿ ಇಲ್ಲಿ ಹೇಳಿದ್ದಾರೆ. ಯಾರೋ ನಮ್ಮ ಮೇಲೆ ವಿನಾಕಾರಣ ಕೋಪಗೊಂಡರು ಎಂದು ನಾವು ಅವರ ಮೇಲೆ ಹಗೆ ಸಾಧಿಸುವುದರಲ್ಲಿ ಯಾವುದೇ ಹುರುಳಿಲ್ಲ ಎನ್ನುತ್ತಾರೆ ಅಣ್ಣನವರು. ಏಕೆಂದರೆ ನಮ್ಮ ಕೋಪ ನಿಜ ಸಂಗತಿಯನ್ನು ಅರಿಯದೆ ಕೇವಲ ದೋಷಾರೋಪವಾಗಿದ್ದರೆ ಅದು ನಮ್ಮ ದೃಷ್ಟಿದೋಷ, ಮನಸ್ಸಿನ ಅರಿವಿನ ಕೇಡು. ಎಲ್ಲವನ್ನು ದಹನ ಮಾಡುವ ಅಗ್ನಿಗಿಂತ ಅಂತರಂಗದೊಳಗಿರುವ ಕೋಪಾಗ್ನಿ ಬಹಳ ಅಪಾಯಕಾರಿ. ಏಕೆಂದರೆ ಕಡ್ಡಿ ಗೀರುವಾಗ ಕಡ್ಡಿಗೆ ಹತ್ತಿದ ಬೆಂಕಿ ಬೇರೆಯ ವಸ್ತುಗಳನ್ನು ಸುಟ್ಟರೂ ಕೊನೆಗೆ ತಾನೇ ಬೆಂಕಿಯ ಬೇಗೆಯಲ್ಲಿ ಸುಟ್ಟು ಅಂತ್ಯವಾಗುತ್ತದೆ. ಅದಕ್ಕೆ ನಮ್ಮ ಜನಪದರು ಇದನ್ನು ತುಂಬಾ ಅರ್ಥಪೂರ್ಣವಾಗಿ ಹೇಳುತ್ತಾರೆ. ಮೌನ ಪರರ ವೈರಿ, ಸಿಟ್ಟು ತನ್ನ ವೈರಿ. ನಾವು ಕೋಪಕ್ಕೆ ಗುರಿಯಾದರೆ ಅದು ನಮ್ಮನ್ನೇ ವಿನಾಶದತ್ತ ನೂಕುತ್ತದೆ. ಅದಕ್ಕಾಗಿ ನಾವು ಯಾವಾಗಲೂ ಒಳ್ಳೆಯ ಸತ್ಸಂಗದಲ್ಲಿ ಬೆರೆತು ಮನಸ್ಸಿನ ಕೋಪತಾಪಗಳಲ್ಲಿ ಬೇಯದೆ ಪ್ರಶಾಂತವಾಗಿ ಪ್ರಸನ್ನವಾಗಿ ಇರಲು ಪ್ರಯತ್ನಿಸೋಣ. ಇದೇ ಬಸವಣ್ಣನವರ ಆಶಯ. ಕೋಪವು ಎಂತಹ ಪರಾಕ್ರಮಿಗಳನ್ನೇ ನಾಶ ಮಾಡಿದೆ. ಉದಾಹರಣೆಗೆ ದುರ್ಯೋಧನ, ರಾವಣ, ಹಿರಣ್ಯಕಶಿಪು ಇವರುಗಳ ಜೀವನವೇ ಸಾಕ್ಷಿ. ಅದಕ್ಕೆ ಮನವೆಂಬ ಮನೆಯೊಳಗೆ ಹೊತ್ತಿದ ಕೋಪ ವೈರತ್ವಗಳೆಂಬ ಜ್ವಾಲೆಗಳನ್ನು ಆರಿಸಿ ಜ್ಞಾನ, ಪ್ರಶಾಂತತೆ, ಪ್ರಸನ್ನತೆ ತಂದುಕೊಡಲು ಇಲ್ಲಿ ನಡೆಯುವ ಚಿಂತನೆಗಳು, ಸದ್ವಿಚಾರಗಳೇ ಆಧಾರ ಎಂಬ ಮಾತನ್ನು ನಾವೆಲ್ಲರೂ ಮನಗೊಂಡು ನಡೆಯೋಣ. ಈ ಮುಖಾಂತರ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.